ಹ್ಞೂ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತು ಏನಪ್ಪ ವಿಶೇಷ ಅಂದ್ರೆ ಮಂಡಕ್ಕಿ ಮಿರ್ಚಿ ಬಜ್ಜಿ.
ಮಿರ್ಚಿ ಬಜ್ಜಿ.
ಮಂಡಕ್ಕಿ ಮಿರ್ಚಿ ಬಜ್ಜಿ ಮಾಡ್ತೀವಿ, ನೋಡೋಣ ಬರ್ರಿ ಹೆಂಗೆ ಮಾಡೋಣ.
ನಮ್ಮ ಊರಾಗ ಕುಷ್ಟಗಿಯಾಗ ಇದು ಸ್ಪೆಷಲ್ ರೀ. ಇದು ಖಾನಾವಳ್ಯಾಗ ಮಾಡ್ತಾರ, ಹೋಟ್ಲದಾಗ ಮಾಡ್ತಾರ, ಇಲ್ಲೆಲ್ಲ ಕಡೆ ಮಾಡ್ತಾರ.
ಹ್ಞೂ.
ಅದನ್ನು ನಾವು ಅದು ಹೆಂಗೆ ಮಾಡೋದಂತ ನಾವು ನಿನಗೆ, ಸಾರಿ, ಕಟ್ ಮಾಡಿ ಕಟ್ ಮಾಡಿ ನಾವು ನಿಮ್ಗೆ ಮಾಡಿ ತೋರ್ಸೋರದೀವಿ ರೀ. ಅದು ಹೆಂಗಂತ ನೋಡೋಣ ಬರ್ರಿ, ಏನೇನು ತೊಗೊಂಡಿವಿ ಅಂತ. ಹಂಗೆ ಹಂಗೆ ಫ್ರೆಂಡ್ಸ, ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಚಾಲು ಮಾಡೋಣ.
ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ನಮ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ ನಮ್ಗೆ ಈಗ. ಹ್ಞೂ, ಚಾಲು ಮಾಡೋಣ ರೀ,
ಚಾಲು ಮಾಡೋಣ ಹಂಗಾರೆ. ಹ್ಞೂ, ತೋ.
ಬರ್ರಿ.
ಮಮ್ಮಿ, ಈ ಬಜ್ಜಿ ಮಾಡಕತ್ರ?
ಹ್ಞೂ ಹ್ಞೂ ಬಜ್ಜಿ ಮಾಡಕತ್ತೀವಿ. ಸ್ವಲ್ಪ ಸೋಡಾ ಪುಡಿ,
ಸೋಡಾ ಪುಡಿ.
ಹ್ಞೂ.
ಸ್ವಲ್ಪ ಅಜ್ವಾನನ ಈ ಥರ ತಿಕ್ಕಿ ಹಾಕ್ಬೇಕು.
ಹ್ಞೂ.
ಹ್ಞೂ.
ಕಲಸ್ರಿ. ಸ್ವಲ್ಪ ಕರ್ದು ಎಣ್ಣೆ ಹಾಕ್ಬೇಕು.
ಹ್ಞೂ.
ಸ್ವಲ್ಪ ಇದನ್ನ ಏನಂತಂದ್ರೆ ಉಪ್ಪು, ಈ ಉಪ್ಪು ಹಾಕ್ನ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸಾಕಾರಿ.
ಉಪ್ಪು.
ಹ್ಞೂ, ಸಾಕು.
ಚೆನ್ನಾಗಿ ಕಲಸು.
ಹ್ಞೂ.
ಇತ್ತದ ಅಲ್ಲಿ ಕ್ಯಾಮ್ರಾಗ ತೋರಿಸ್ತಾನೆ. ಅದಕ್ಕೆ ನೀರಿಲ್ಲದ ನೋಡು.
ಸ್ವಲ್ಪ ಕಾದ ಎಣ್ಣೆ ಹಾಕ್ತೀವಿ.
ಕೈ ತೆಗೀರಿ.
ಹ್ಞೂ, ಬೇಡ, ಮಸ್ತ್ ಕಲರ್ ನೋಡಿ ಎಣ್ಣೆ.
ತಡಿ ತಡಿ ತಡಿಯಪ್ಪ, ಸುಡ್ತೈತದ. ಮಮ್ಮಿ, ಈಗೇನು ಮಾಡಕತ್ತೀರಿ?
ಹ್ಞೂ, ಈಗ ಮಂಡಕ್ಕಿ ಮಾಡಕತ್ತೀನಿ ನೋಡಮ್ಮ.
ಮಂಡಕ್ಕಿ ಮಾಡಕತ್ತೀವಿ, ಬೆಲ್ಲ ಹಾಕಿ ಸ್ವಲ್ಪ.
ಇದೊಂದಿತ್ತು ಕಲ್ಲೊಂದು ಕೈಲಿಂದ. ಹ್ಞೂ
ಹ್ಞೂ.
ಸ
ಹ್ಞೂ, ಎಣ್ಣೆ.
ಸ್ವಲ್ಪ ಕಾದಿದ್ದ ಎಣ್ಣೆ.
ಹಾಂ, ಕಾದಿದ್ರಿ ಫ್ರೆಂಡ್ಸ. ಮತ್ತು ಹಸಿ ಎಣ್ಣೆ ತಿನ್ಬಾರ್ದಲ್ರಿ, ಅದಕ್ಕೆ ಕಾದಿದ್ದು ಹಾಕಾಕತ್ತೀನಿ. ಸ್ವಲ್ಪ ತಡೀರಿ, ಸ್ವಲ್ಪ ಆರ್ಲಿ ತಡಿ. ನಾನು ಸ್ವಲ್ಪ ಕೈಲಿ ಹಿಂಗೆ
ಸ್ವಲ್ಪ ಉಪ್ಪು ಹಾಕ್ತಿ.
ಹ್ಞೂ, ಉಪ್ಪು.
ಹ್ಞೂ.
ಹ್ಞೂ.
ಹಸಿಮೆ ಸಣ್ಣಗೆ ಹೆಚ್ಚಿಟ್ಟಿರುವಂಥ ಹಸಿಮೆಣ್ಸಿನ್ಕಾಯಿ.
ಹಸಿಮೆಣ್ಸಿನ್ಕಾಯಿ. ಹ್ಞೂ.
ಕೈ ನೋಡು.
ಹ್ಞೂ, ಕರಿಬೇವು.
ಕರಿಬೇವು ರೀ.
ಸ್ವಲ್ಪ ಕೊತ್ತಂಬರಿ ಹಾಕು.
ಹ್ಞೂ ಹ್ಞೂ
ಹ್ಞೂ, ಉಳ್ಳಾಗಡ್ಡೆ ಹಾಕು ಸ್ವಲ್ಪ.
ಹ್ಞೂ ಸಣ್ಣಗೆ ಹೆಚ್ಚಿಟ್ಕೊಂಡಿರ್ಬೇಕು. ಚಮಚ ಸಾಕು ಬಿಡ್ರಿ.
ಹ್ಞೂ.
ಸಣ್ಣಗೆ ಹೆಚ್ಚಿಟ್ಕೊಂಡಿರ್ಬೇಕು ರೀ ಅವನ್ನ.
ಹ್ಞೂ, ಬೇಡ.
ಇದನ್ನ ಕೈಲೇನ ಕಲಸ್.
ಅಂದ್ರೆ ಅವು ಉಳ್ಳಾಗಡ್ಡಿ ಬಿಡಿ ಬಿಡಿ ಹಾಕವ್ರಿ ಅಷ್ಟು. ಇಲ್ಲಾಂದ್ರೆ ಅವು ಹಂಗೆ ಕುಂತು ಬಿಡ್ತಾರೆ ಓಳು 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 ಓಳು. ಈ ಥರ ಕೈಲಿ ಕಲ್ಸ್ಕೊಬೇಕು ನೋಡ್ರಿ. ಹ್ಞೂ.
ಚಲ್ ಮಾಡ್ಯಾನಮ್ಮ.
ಹ್ಞೂ.
ಮಂಡಳಿ ಹಾಕಿ ಕಲ್ಸ್ಬಿಡೋಣ ಬೇಸಿ.
ಹ್ಞೂ.
ಬೋಳು
ಫೋಟೋ ಅಂತ
ಹಾಕಿ ಸ್ವಲ್ಪ.
ಹ್ಞೂ, ಅಂದ್ರೆ ಹುರ್ಕಡ್ಲೆ ಹಿಟ್ಟು ರೀ.
ಹ್ಞೂ.
ಸೂಪರ್ ಆಗ್ಯಾವಲ್ಲ ಸಮ್ಮ. ಕೈ ಕೈ ಸಮ.
ಹ್ಞೂ ಎಲ್ಲ.
ಏ, ಇವು ಮಂಡಕ್ಕಿ ಭಾರಿ ಅದ ಬಿಡು.
ಹ್ಞೂ
ಕೈ ಬಿಡು.
ಸೂಪರ್.
ಹ್ಞೂ
ಬಜ್ಜಿ ಮಾಡಕತ್ರಿ ಅಮ್ಮೆ?
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಬಜ್ಜಿ ಹಾಕೋಣ. ಎಣ್ಣೆ ಕದತ್ತ.
ಹ್ಞೂ.
ಕರೆಕ್ಟ್ ನಾವು ಹಾಕ್ರಿ. ಹ್ಞೂ, ಹಂಗೆಲ್ಲ ಸರಿಗೆ ಹಿಂದಕ್ಕೆ ಸರಿ ಸಮ.
ಹ್ಞೂ.
ಅಷ್ಟು ಇದು ಮಾಡಿ ನಾ ಬುಗ್ಲಕ್ಕೋಗ್ಬಾರ್ದು. ನಾಲ್ಕು ನಾಲ್ಕು ಹಾಕ್ರಿ, ಪಾತ್ರೆ ಸಣ್ಣದೈತಲ್ಲ.
ಹ್ಞೂ.
ಹ್ಞೂ. ಆ.
ಇವತ್ತು ಬಿಸಿ ಬಿಸಿ ಬಜ್ಜಿ, ಮಂಡಕ್ಕಿ ಇವತ್ತು ಒಂಥರ ಬೇರೆನೇ ಐತೆ ನಮ್ದು.
ಹ್ಞೂ. ಹ್ಞೂ. ಹಾಂ.
ಮತ್ತೆ ಎಲ್ಲರನ್ನ ಕರಿ, ನಿಮ್ಮ ತಂಗ್ಯಾರನ್ನ, ನಿಮ್ಮ ಅಣ್ಣ ತಮ್ಮರನ್ನ.
ಎಲ್ಲರೂ ಮಂಡಕ್ಕಿ ಮಿರ್ಚಿ ಬಜ್ಜಿ ತಿನ್ನಕ್ಕೆ ಎಲ್ಲರೂ ಅಣ್ಣಾರು, ತಮ್ಮರು, ಅಕ್ಕ ತಂಗಿಯರು ಎಲ್ಲರೂ ಬರ್ರಿ.
ಮತ್ತೆ ತಂಗಿ ಮಕ್ಕಳು,
ತಂಗಿ ಮ ತಂಗಿ ಬಂದು ತಂಗಿ ಮಕ್ಕಳಿಗೆ ಬಂದ ಬರ್ತಾರೆ ಹಿಂದವ್ರು.
ತಂಗಿ ಮಕ್ಕಳನ್ನ ಬರ್ಲೆ.
ಎಲ್ಲರೂ ಬರ್ರಿ ಈ ಬಡವನ ಮನೆಗೆ. ಅಣ್ಣ
ಮಮ್ಮಿ ಈ ಕರ್
ಹ್ಞೂ ಹೋಗೋಣ.
ಹ್ಞೂ, ಹೋಗೋಣ, ಟೈಮ್ ಆಯ್ತು.
ನೋಡ್ರಿ, ಅಡಿಗೆ ಅಂತ್ರಿ ಎಲ್ಲದ ಆತ್ರಿ. ಈಗ ಊಟ ಇಲ್ಲಿಲ್ರಿ, ಊಟ ಇಲ್ಲಿ ಮಾಡಂಗಿಲ್ಲ. ನಾವು ಎಲ್ಲೇ ಒಂದು ಕಡೆ ಹೊಂಟೀವಿ, ಅದು ಎಲ್ಲಿ ಅಂತ ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ ಬರ್ರಿ. ಬುತ್ತಿ ಎಲ್ಲ ಕಟ್ಟಿಟ್ಟಿವಿ.
ಹ್ಞೂ, ಹೋಗೋಣ.
ಹ್ಞೂ.
ಹ್ಞೂ, ಸೋಮ.
ಹಾ, ಬಂದೆ.
ಬರ್ರಿ ಬರ್ರಿ.
ನೋಡ್ರಿ, ಬುತ್ತಿ ಎಲ್ಲ ಕಟ್ಟಿಟ್ಟು ಎಲ್ಲ ಇಟ್ಕೊಂಡೆ ಅಮ್ಮ.
ಹ್ಮ್ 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 ಅಷ್ಟು.
ಹ್ಞೂ, ಇವತ್ತು ನನ್ನ ಮಗಳು ಕಟ್ಟಾಳ್ರಿ ಬುತ್ತಿನ. ಬಿಚ್ಚಿ ಅಲ್ಲಿ ಹೋಗಿನ ತೋರಿಸ್ನ. ಮೊಸರು, ರೊಟ್ಟಿ ಎಲ್ಲ
ಹ್ಮ್ ಹ್ಮ್
ಹ್ಞೂ, ಪುರಿ ಎಲ್ಲ ಐತವ.
ಇಟ್ಟು. ಚಕ್ಲಿ ಖಾಲಿ ಆದ್ವನ?
ಕಾಳು. ಹ್ಮ್.
ಚಕ್ಲಿ ಖಾಲಿ ಅದು.
ಖಾಲಿ ಆಗ್ಯಾವನ?
ಹ್ಮ್ ಖಾಲಿ ಅದು ನಿನ್ನೆ ಅಷ್ಟೈತಿ.
ಇರಲಿ. ಹ್ಞೂ, ಇರಲಿ. ನೋಡ್ರಿ, ನಾವು ಎಲ್ಲಿ ಬಂದೀವಿ ಅಂತಂದ್ರೆ ಪಾರ್ಕಿಗೆ ಬಂದೀವಿ ರೀ. ವಿಡಿಯೋ ಹೆಂಗೆ ಬರುತ್ತೋ ಗೊತ್ತಿಲ್ಲ ರೀ. ಸ್ವಲ್ಪ ಮೊದ್ಲ ನಾವಿರೋದು ಏನು ಏನಂತಾರ ಕಲರ್ ಅದೀವಿ ರೀ, ಅಂದ್ರೆ ಕರ್ಗದೀವಿ. ಮತ್ತಿಟ್ರೆ ಇಲ್ಲಿ ತಂದು ನಮ್ಮ ಯಜಮಾನ್ರ ಆಚೆ ಕಡೆ ಎಲ್ಲ ಬಿಸಿಲು ಐತ್ರಿ ಅಲ್ಲಿ. ಇಲ್ಲಿ ಗಾಡಿ ನಿಂದಿರ್ಸ್ಯಾರ, ಗಾಡಿ ಇಲ್ಲಿ ಐತಿ ನೋಡ್ರಿ. ಅಂದ್ರೆ ಇಲ್ಲೆಲ್ಲ ತಣ್ಣಗೈತ್ರಿ, ಭಾಳ ಅಂದ್ರೆ ಭಾಳ ತಣ್ಣಗೈತ್ರಿ. ಅಲ್ಲೆಲ್ಲ ಹಾಸ್ಟೆಲ್ ಹುಡುಗರು ಬಂದವ್ರಿ ಅಲ್ಲಿಯಪ್ಪ. ಅಲ್ಲಿ ಮ್ಯಾಗ ಜಗ್ಗಿ ಗದ್ಲ ಐತ್ರಿ ಅಲ್ಲಿ. ಅಲ್ಲಿ ಮ್ಯಾಗನ ಗನ ಬಿಸಿಲು. ಅದಕ್ಕೆ ಈ ಸಲ ನಾವು ಒಂದ್ಸಲನೂ ಇಲ್ಲಿ ಊಟ ಮಾಡಿದ್ದಿಲ್ಲ, ಇಲ್ಲಿ ಊಟ ಮಾಡಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ನಾವು ಎಲ್ಲಿ ಬಂದೀವಿ ಅಂತಂದ್ರೆ ಊಟಕ್ಕೆ ಪಾರ್ಕಿಗೆ ಬಂದೀವಿ ನೋಡ್ರಿ. ಆ ಸರ್ತಿ ಅಲ್ಲಿ ಕುಂದಿರ್ತಿದ್ವಿ ರೀ ಊಟ ಮಾಡಕ್ಕೆ. ಅಲ್ಲಿ ಐತಲ್ರಿ, ಅಲ್ಲಿ ಜಗ್ಗಿ ಬಿಸಿಲು ಬಂದ್ಬಿಟ್ಟೈತ್ರಿ. ಅಲ್ಲಿ ಹೋಗಿ ಈ ಕಡೆ ಬಂದೀವಿ ನೋಡ್ರಿ. ಎಷ್ಟು ಮಸ್ತ್ ಐತಿ ಗಿಡ ಎಲ್ಲ ನೋಡ್ರಿ, ತಣ್ಣಗೆ ಒಂದು ತಣ್ಣಗೈತೆ ಅಲ್ರಿ ಇಲ್ಲಿ.
ಹ್ಞೂ, ಖಾಲಿ ಬಿಸಿಲಿಲ್ಲ, ನೆರಳು ಐತಿ.
ಹ್ಞೂ, ಇಲ್ಲಿ ಕುಂತಾರ ನೋಡ್ರಿ. ಹಾಯ್ ಮಾಡ್ರಿ.
ಹಾಯ್ ಎಲ್ಲರಿಗೂ.
ಹ್ಞೂ, ಇಡು. ಮಂಡಕ್ಕಿ ಇಡಾಕತ್ತಾಳ ನೋಡ್ರಿ, ಬಂದ್ರ ಬಡ್ಸಕತ್ತಾಳ. ಹ್ಞೂ,
ಹ್ಞೂ, ಬೇಡ ಅದು.
ಬಜ್ಜಿ ಹಾಕ.
ಹ್ಞೂ,
ಮಸ್ತ್ ಅಂದ್ರೆ ಮಸ್ತ್ ಬಜ್ಜಿ ರೀ, ಉಳ್ಳಾಗಡ್ಡಿ ಬಜ್ಜಿ, ಒಂದು ಬಜ್ಜಿ.
ಹಿಂಗೆ ಇಡ್ಬೇಕು ಸೈಡ್ ಅಷ್ಟೇ.
ಹ್ಞೂ,
ಬಜ್ಜಿ ಸೂಪರ್ ಆಗ್ಯಾವ ನೋಡು ಮಮ್ಮಿ.
ಸೂಪರ್ ಆಗ್ಯಾವಲ್ಲ.
ಹ್ಞೂ
ಮಸ್ತ್ ಊಟ ಮಾಡಿರಿ ಹೋಗುತ್ತಲ್ಲ.
ಹ್ಞೂ
ಈ ಥರ ಉಣ್ಣಾಕ ಭಾಳ ಖುಷಿ ಆಗತ್ತೆ ರೀ. ಕಾಳು, ರೊಟ್ಟಿ, ಮೊಸರು ಎಲ್ಲ ಐತ್ರಿ, ಎಲ್ಲ ಐತಿ ನೋಡ್ರಿ.
ನೀ ತಗೋಪ್ಪ.
ಅವ್ ನೋಡ್ರಿ ಟೇಸ್ಟ್ ಹೆಂಗೀಗ. ಆಮೇಲೆ ಒಂದು ಸ್ವಲ್ಪ ರೊಟ್ಟಿ ತಿಂದು ಆಮೇಲೆ ಇದನ್ನ ಕವರ್ ಬಿಚ್ಚ ಮೊಸರಿನ ಪ್ಯಾಕೆಟ ರೀ. ಒಂದೆರಡು ಉಳ್ಳಾಗಡ್ಡಿ ಬಜ್ಜಿ ಹಾಕಿವ್ರಿ, ಅದು ಮನ್ಯಾಗ ತೋರ್ಸೋಕೆ ಆಗಲಿಲ್ಲ. ಆಲ್ರೆಡಿ ಉಳ್ಳಾಗಡ್ಡಿ ಬಜ್ಜಿ ತೋರಿಸಿದ್ವಿ, ಅದಕ್ಕೆ ಅದನ್ನ ತೋರ್ಸೋಕೆ ಆಗಲಿಲ್ಲ. ಅದು ಫೋನ್ ಒಂದು ಸ್ವಲ್ಪ ಕೈ ಕೊಟ್ಟೈತ್ರಿ ನಮ್ದು.
ಹ್ಞೂ ಮಸ್ತ್ ಆಗ್ಯಾವ
ಮೆಣಸಿನ್ಕಾಯಿ ಬಜ್ಜಿ ಹೆಂಗೆ? ಹ್ಞೂ
ಉಳ್ಳಾಗಡ್ಡಿ.
ಹ್ಞೂ ಹ್ಞೂ ಅಂತ ಉಳ್ಳಾಗಡ್ಡಿ ಬಜ್ಜಿ ಅಂತೇನು
ಮಸ್ತ್ ಆಗ್ಯಾವ.
ಚಲೋ.
ಹ್ಞೂ
ಗುರ ಇದು ಬೆಳ್ಳುಳ್ಳಿ ಪುಡಿ, ಕಾಳು, ತಪ್ಪಲು ದಿನಸು ಎಲ್ಲ ನೋಡ್ರಿ. ಊಟಕ್ಕೆಲ್ಲರೂ ಬರ್ರಿ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಹ್ಞೂ ಹ್ಞೂ ಬರ್ರಿ ಊಟ ಮಾಡೋಣ್ರಿ.
ಊಟ ಮಾಡಕ್ಕೆ ಬರ್ರಿ ಎಲ್ಲರೂ. ಟೈಮ್ ಐತೆ, ಊಟ ಮಾಡಂತವ್ರಿ.
ಹ್ಞೂ ಉಪ್ಪಿನಕಾಯಿ ಬಜ್ಜಿ ರೊಟ್ಟಿ ತಿನ್ ನೋಡ್ರಿ. ಊಟ ರೆಡಿ ಆತು. ಉಪ್ಪಿನಕಾಯಿ, ಬೆಳ್ಳುಳ್ಳಿ ಪುಡಿ, ಉಳ್ಳಾಗಡ್ಡಿ.
ಕಾಳು, ಮೊಸರು, ತಪ್ಪಲ ದಿನಸು ಮತ್ತು ಇದು
ಹ್ಞೂ ಒಂದಿಟ್ಟು ಇದು ಮಾಡಿ ತೋರ್ಸು. ಹ್ಞೂ ಹ್ಞೂ ಚಲೋ ಐತಾ? ಊಟ ಮಾಡಕ್ಕೆ ಸ್ವಲ್ಪ ಗಾಡಿ ಸೌಂಡ್ ಬರ್ತ್ರಿ ಇಲ್ಲಿ, ಯಾಕಂತಂದ್ರೆ ಈಗ ಮೇನ್ ರೋಡ್ ಐತ್ರಿ ಇಲ್ಲಿ. ಹ್ಞೂ ಉಣ್ರಿ, ರೊಟ್ಟಿ ಹೆಚ್ಕರಿ ಎಲ್ಲ ಕೊಡಲ್ಲ ಅಪ್ಪ ಕೊಡು, ತಗೋರಿ ಅಜ್ಜಿ.
ಸೂಪರ್ ಅಂದ್ರ ಸೂಪರ್ ಆಗೈತೆ ನೋಡ್ರಿ.
ಈ ಥರ ಐತೆ ನೋಡ್ರಿ ಇಲ್ಲಿ. ನೋಡ್ರಿ ಈ ಜಾಗ ಒಂದು ಸ್ವಲ್ಪ ಸ್ವಚ್ಛ ಇಲ್ಲ ಅಂತ ಅನಿಸ್ಬೋದ್ರಿ ನಿಮ್ಗೆ. ಪಾರ್ಕ್ ಅಲ್ರಿ, ಮತ್ತು ಹಿಂಗೆ ಇಷ್ಟ ಇದ್ದೇ ಇರ್ತೈತ್ರಿ. ಏನಾರ ವಿಡಿಯೋದಾಗ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ, ನಾವು ಹಳ್ಳಿಯರಾಕೀವಿ. ಪೂರ್ತಿ ನೀವು ಅನ್ಕೊಂಡಷ್ಟು ನೀಟು ಬರಂಗಿಲ್ಲ, ಆದರೂ ಪ್ರಯತ್ನ ಮಾಡ್ತೀವಿ. ಅಲ್ಲಿ ನೋಡ್ರಿ ಸೌಮ್ಯ ಜೋಕಾಲಿ ಆಟ ಆಡಕತ್ತಾವ ನೋಡ್ರಿ.
ಮಳೆ ಕಾಣಕತ್ತಂದ ಇಲ್ಲ, ಮಳೆ ಕಾಣತ್ತ ನೋಡ. ಖುಷಿ ಐತಂತ ಅಂತ.